ಪ್ರೀತಿಯ ವಿದ್ಯಾರ್ಥಿಗಳೇ, SSLC ಮಕ್ಕಳಿಗೆ ಈ ಒಂದು ಸಂಖ್ಯಾಶಾಸ್ತ್ರ ಘಟಕವನ್ನು ಚರ್ಚೆ ಮಾಡಲು ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಕ್ಕಳೇ, ನಿನ್ನೆ ದಿನ ನಾವು ಅಂದಾಜು ಸರಾಸರಿ ವಿಧಾನದಿಂದ ಏನು ಮಾಡಿದ್ವಿ, ಸರಾಸರಿಯನ್ನು ಕಂಡುಹಿಡಿದ್ವಿ. ಈ ದಿನ ಹಂತ ವಿಚಲನಾ ವಿಧಾನದಿಂದ ಏನು ಮಾಡೋಣ, ಸರಾಸರಿಯನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ನಿನ್ನೆ ದಿನ ಹೇಳಿದ್ದೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನೇರ ವಿಧಾನದಲ್ಲಿ 4 ಕಂಬ ಸಾಲುಗಳು ಬಂದರೆ ಹಂತ ವಿಚಲನಾ ವಿಧಾನದಲ್ಲಿ ಒಟ್ಟು ಎಷ್ಟಾಗ್ತವಂತಂದರೆ 6 ಕಂಬ ಸಾಲುಗಳಾಗ್ತವೆ. ಅದೇ ಅಂದಾಜು ಸರಾಸರಿಯಲ್ಲಿ 5 ಆಗ್ತವೆ. ನೇರ ವಿಧಾನ 4, ಅಂದಾಜು ಸರಾಸರಿಯಲ್ಲಿ 1, 2, 3, 4, 5. ನೆಕ್ಸ್ಟು ಹಂತ ವಿಚಲನಾ ವಿಧಾನದಲ್ಲಿ ಎಷ್ಟಾಗ್ತವ ಅಂತಂದರೆ 6 ಕಂಬ ಸಾಲುಗಳು. ಆದ್ದರಿಂದ ಇಲ್ಲಿ ನೀವು ಅದಕ್ಕೂ ನೇರ ವಿಧಾನಕ್ಕೂ ಅಂದಾಜು ಸರಾಸರಿಗೂ ಹಂತ ವಿಚಲನಾ ವಿಧಾನಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನೀವು ಮೊದಲು ತಿಳ್ಕೊಂಡ್ರಿ ಅಂದರೆ ಆ ಪರೀಕ್ಷೆಯಲ್ಲಿ ಯಾವ ವಿಧಾನವನ್ನು ಕೇಳ್ತಾರೆ ಆ ವಿಧಾನವನ್ನು ಮಾಡಲಿಕ್ಕೆ ನಿಮಗೆ ಸಹಾಯ ಆಗುತ್ತೆ. ಅದಕ್ಕಾಗಿ ಇಲ್ಲಿ ನಾವು ನೋಡಿ, ನಾನು ನೇರ ವಿಧಾನದಲ್ಲಿ ಯಾವ ಸಮಸ್ಯೆಗಳನ್ನು ಬಿಡಿಸಿದ್ದೀನಿ ಅದೇ ಸಮಸ್ಯೆಗಳನ್ನು ನಾನೇನು ಮಾಡಿದ್ದೀನಿ, ಅಂದಾಜು ಸರಾಸರಿ ತೆಗೆದುಕೊಂಡಿದ್ದೀನಿ. ಅವೇ ಸಮಸ್ಯೆಗಳನ್ನೇ ನಾನೇನು ಮಾಡ್ತಾಯಿದ್ದೀನಿ, ಹಂತ ವಿಚಲನಾ ವಿಧಾನದಲ್ಲಿ ತಗೊಳ್ತಾ ಇದ್ದೀನಿ. ಇವೇ ಸಮಸ್ಯೆಗಳು ತಗೊಳ್ಳಿಕ್ಕೆ ಕಾರಣ ಏನು ಅಂದರೆ ಉತ್ತರಗಳು ಸೇಮ್ ಬರ್ತಾವ ಇಲ್ಲ ಅನ್ನೋದನ್ನು ನೋಡ್ಕೊಳ್ಳಿಕ್ಕೆ ಇದು ಒಂದು ಅಂಶ ಮುಖ್ಯವಾಗಿದೆ. ಉತ್ತರಗಳು ಸೇಮ್ ಬರ್ತಾವ ಇಲ್ಲ ಅನ್ನೋದಕ್ಕೆ ನೋಡಲಿಕ್ಕೆ ಇದು ಒಂದು ಮುಖ್ಯವಾದ ಅಂಶ ಆಗಿರೋದ್ರಿಂದ ನಾನು ಸೇಮ್ ಸಮಸ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಬನ್ನಿ ಮಕ್ಕಳೇ, ಈಗೇನು ಮಾಡೋಣ, ಇಲ್ಲಿ ನಾವು ಹಂತ ವಿಚಲನಾ ವಿಧಾನದಿಂದ ಸಮಸ್ಯೆಗಳನ್ನು ಹೇಗೆ ಬಿಡಿಸೋದು ಅನ್ನೋದನ್ನು ಹಂತ ಹಂತವಾಗಿ ನೋಡುತ್ತಾ ಹೋಗೋಣ. ಇಲ್ಲಿ ನಾವು ಏಕೆ ಹಂತ ವಿಚಲನಾ ವಿಧಾನ ಬಳಸ್ತೀವಿ ಅಂತಂದಾಗ, ನೇರ ವಿಧಾನದಲ್ಲಿ ಗುಣಿಸುವಂತಹ ಸಂಖ್ಯೆಗಳ ದೊಡ್ಡ ದೊಡ್ಡ ಆಗಿರೋದ್ರಿಂದ ಅಲ್ಲೇನು ಮಾಡ್ತಾ ಇದೀವಿ ನಾವು, ಅಂದಾಜು ಸರಾಸರಿ. ಅಂದಾಜು ಸರಾಸರಿಗಿಂತ ಏನಾಗುತ್ತೆ ಅಂದರೆ ಹಂತ ವಿಚಲನಾ ವಿಧಾನದಲ್ಲಿ ಬಹಳಷ್ಟು ಚಿಕ್ಕ ಚಿಕ್ಕ ಸಂಖ್ಯೆಗಳು ಬರ್ತಾವ. ಆದರೆ ಇಲ್ಲಿ ಏನಾಗ್ತಾವ ಅಂದರೆ ಕಾಲಮ್ಗಳ ಸಂಖ್ಯೆ ಹೆಚ್ಚಾಗ್ತಾವ, 6 ಕಾಲಮ್ಗಳು ಆಗ್ತಾವ. ಅಂದರೆ 6 ಕಂಬ ಸಾಲುಗಳು ಬರ್ತಾವೆ. 1, 2, 3, 4, 5, ಇನ್ನೊಂದು ಬರುತ್ತೆ 6. ಅದನ್ನೇ ಇವೇ ಸಮಸ್ಯೆಗಳನ್ನ ತೆಗೆದುಕೊಂಡು ನಾ ಏನು ಮಾಡ್ತಾ ಇದ್ದೀನಿ, ಈಗ ಹಂತ ವಿಚಲನಾ ವಿಧಾನವನ್ನು ಬಳಸಿ ನಿಮಗೆ ಸಮಸ್ಯೆಗಳನ್ನ ಬಿಡಿಸ್ತಾ ಇದ್ದೀನಿ, ನೋಡ್ಕೊಳ್ರಿ.
ಈಗ ಒಂದು ಸಮಸ್ಯೆಯನ್ನು ತೆಗೆದುಕೊಳ್ಳೋಣ. ಏನಂದರೆ ಮೊದಲು ಕ್ಲಾಸ್ ಇಂಟರ್ವಲನ್ನು ಬರೆದುಕೊಳ್ತಾ ಇದ್ದೀನಿ. ಕ್ಲಾಸ್ ಇಂಟರ್ವಲ್ ಅಥವಾ ವರ್ಗಾಂತರ, ಕ್ಲಾಸ್ ಇಂಟರ್ವಲ್ ಅಥವಾ ವರ್ಗಾಂತರ ಏನಾದರೂ ಅನ್ಬೋದು. CI ಏನಿದೆ ಅಂದರೆ 1ರಿಂದ 5, 5ರಿಂದ 9, 9ರಿಂದ 13, 13ರಿಂದ 17, 17ರಿಂದ 21, ರೈಟ್? ಇನ್ನು FI ಏನು ಮಾಡ್ತಾರೆ? ಅವರೇ ಕೊಡ್ತಾರೆ. 4, 3, 7, 4, 3, 5 ಮಾಡ್ಕೊಳ್ಳೋಣ, 7, ನೆಕ್ಸ್ಟು 1. ಈ ರೀತಿ ನಿಮಗೆ ಸಮಸ್ಯೆಯನ್ನು ನೀಡಿ ಏನು ಹೇಳ್ತಾರೆ ಅಂತಂದರೆ ನಿಮ್ಗೆ ಹಂತ ವಿಚಲನಾ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡೀರಿ ಅಂತ ಹೇಳ್ತಾರೆ. ಈಗ ನಮಗೆ ನೋಡ್ರಿ, ನೇರ ವಿಧಾನದಲ್ಲಿ ಮತ್ತು ಹಂತ ವಿಚಲನಾ ವಿಧಾನ ಮತ್ತು ಅಂದಾಜು ಸರಾಸರಿಯಲ್ಲಿ ಮೂರು ಅಂಶಗಳು ಬೇಕಾಗ್ತವೆ. ಏನೇನು ಅಂತಂದರೆ FI ಸಿಕ್ತು, ಕ್ಲಾಸ್ ಇಂಟರ್ವಲ್. ಈಗ XI ಮಾಡ್ಕೋಬೇಕು. XI ಅಂತಂದರೆ ಮಧ್ಯಬಿಂದು. ಎದ್ರದ್ದು ಮಧ್ಯಬಿಂದು ಅಂದರೆ ವರ್ಗ ಅಂತರದ ಮಧ್ಯಬಿಂದು. 5 1 ಕೂಡಿಸ್ರಿ 6. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಪುನಃ ಹೇಳಂದರೆ ಇದೊಂದು ಮಾಡಿಕೊಡ್ತಾ ಇದ್ದೀನಿ ನೋಡ್ರಿ. 1 + 5 = ಎಷ್ಟಾಗುತ್ತೆ? 6 ಆಗುತ್ತೆ. 6 ಭಾಗಿಲೆ 2 3, 6ರ ಅರ್ಧ 3 ಆಯಿತು. ಅದೇ ರೀತಿ 9 1 5 ಕೂಡಿಸಿದ್ರೆ 14 ಆಯಿತು. 14ರ ಅರ್ಧ ಎಷ್ಟು? 7. ಹೌದಾ? 13 + 9 ಎಷ್ಟಾಗುತ್ತೆ? 13 9 22, 22ರ ಅರ್ಧ 11. ಅದೇ ರೀತಿ 17 + 13 ಕೂಡಿಸಿದ್ರೆ 30, 30ರ ಅರ್ಧ 15. 21 + 17 38, 38ರ ಅರ್ಧ 19. XI. ಈ ಮೂರು ಹಂತಗಳು ನಮಗೆ ನೇರ ವಿಧಾನಕ್ಕೂ ಬೇಕು, ಅಂದಾಜು ಸರಾಸರಿಗೂ ಬೇಕು, ಹಂತ ವಿಚಲನಾ ವಿಧಾನಕ್ಕೂ ಬೇಕು. ನಂತರ ಇಲ್ಲೇನು ಮಾಡ್ತಾ ಇದ್ದೀವಿ ನಾವು? ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಮಾಡ್ತಾ ಇದ್ದೀವಿ. ಏನು ಅಂದರೆ DI is equal to XI minus A. ಇಲ್ಲಿ ಎ ಒಂದು ಮಧ್ಯಬಿಂದುವನ್ನು ಸ್ಥಿರವಾಗಿ ಇಟ್ಕೊಳ್ತೀವಿ. ಇಲ್ಲಿ ಎ ಬೆಲೆ ಏನು ತಗೊಳ್ತಾ ಇದ್ದೀನಿ ನಾನು ಅಂದರೆ 11. ಎ ಬೆಲೆ ಏನು ಮಾಡ್ಕೊಂಡೆ ನಾನು? 11ನ್ನು ಮಾಡ್ಕೊಳ್ತಾ ಇದ್ದೀನಿ. ಎ ಬೆಲೆ 11 ಅಂದಾಗ ಇಲ್ಲಿ XI ಎಷ್ಟಿದೆ? 3 ಮೈನಸ್ 11. 3 ಮೈನಸ್ 11 ಅಂದರೆ ಎಷ್ಟು ಬರುತ್ತೆ? 11ರಲ್ಲಿ 3ನ್ನು ಕಳೆದಾಗ ಮೈನಸ್ 8, 7 ಮೈನಸ್ 11 ಕಳೆದಾಗ ಮೈನಸ್ 4 ಬರುತ್ತೆ. ಚಿಹ್ನೆಗಳು ಭಾಳಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕು. 11 ಮೈನಸ್ 11 ಅಂದರೆ 0, 15 ಮೈನಸ್ 11 ಅಂತಂದರೆ ಎಷ್ಟು ಬರುತ್ತೆ? 4, ರೈಟ್?
19 ಮೈನಸ್ 11 ಅಂತಂದರೆ 8. ಇದು ಈ ವಿಧಾನ. ಇಲ್ಲಿ ನಮ್ಗೆ ನೇರ ವಿಧಾನದಲ್ಲಿ ನಂತರ ಏನು ಮಾಡ್ತೀವಿ, ಇದಕ್ಕೆ ಇದಕ್ಕೆ ಗುಣಿಸಿ ಗುಣಲಬ್ಧವನ್ನು ಬರ್ಕೊಂಡ್ಬಿಡ್ತೀವಿ. ಆದರೆ ಇದು ಎಲ್ಲಿವರೆಗೆ ಬಂತು ಈ ಸದ್ಯಕ್ಕೆ ನಮ್ಮದು? ಇದು ಅಂದಾಜು ಸರಾಸರಿ ತನಕ ಬಂತು, ರೈಟ್? ಅಂದಾಜು ಸರಾಸರಿ ಆಯಿತು. ಇನ್ನು ಮುಂದಿನ ಹಂತ ಒಂದು ಹಂತ ಬರುತ್ತೆ. ಏನು ಅಂತಂದರೆ UI is equal to DI divided by H. ಏನಿದೆ? UI is equal to DI divided by H. H ಅಂದರೆ ಏನು ತಗೋಬೇಕು ಇಲ್ಲಿ? ಎಚ್ ಅಂದಾಗ ವರ್ಗಾಂತರಗಳು ಏನು ಕೊಟ್ಟರಲ್ಲ ಅದರ ಗಾತ್ರ. 5ರಲ್ಲಿ 1 ಕಳೀರಿ 4, 9ರಲ್ಲಿ 5 ಕಳೀರಿ 4, 13ರಲ್ಲಿ 9 ಕಳೀರಿ 4. ಇದು ಎಚ್ ಆಗುತ್ತೆ. ಎಚ್ ಬೆಲೆ ಏನಾಗುತ್ತೆ? 4. ಎಚ್ ಬೆಲೆ 4 ಆಯಿತು. ಈಗ ನೋಡ್ರಿ, -8 ಭಾಗಿಲೆ 4 ಅಂದರೆ ಎಷ್ಟಾಯಿತು? -2. -4 ಭಾಗಿಲೆ 4, ಇದು DI ಅಂದರೆ ಇದು, right? Is equal to -1. 0 ಭಾಗಿಲೆ 4, ಯಾವುದೇ ಸಂಖ್ಯೆಗೆ ಯಾವುದೇ ಸಾರಿ 0ಕ್ಕೆ ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗ ಬೆಲೆ ಏನಾಗುತ್ತೆ? 0 ಬರುತ್ತೆ. ನೆಕ್ಸ್ಟು 4 ಭಾಗಿಲೆ 4 is equal to 1, 8 ಭಾಗಿಲೆ 4 is equal to 2. ಇದು ಒಂದು ಹಂತ. ನೆಕ್ಸ್ಟ್ ಇನ್ನೂ ಒಂದು ಸ್ಟೆಪ್ ಬರುತ್ತೆ ಇದರಲ್ಲಿ. ಏನು ಅಂತಂದರೆ ಈಗ FI into UI, FI into UI. ಅಲ್ಲೇನು ಮಾಡ್ತಿದ್ವಿ? ನೇರ ವಿಧಾನದಲ್ಲಿ FI into XI ಮಾಡ್ತಿದ್ವಿ. ನೆಕ್ಸ್ಟು ಅಂದಾಜು ಸರಾಸರಿಯಲ್ಲಿ FI into ಏನು ಮಾಡ್ತಿದ್ವಿ? DI ಮಾಡ್ತಿದ್ವಿ. ಈಗ FI into UI. FI ಎಷ್ಟಿದೆ ನೋಡ್ರಿ, 4, UI -2 -8, 4 2 8. FI ಎಷ್ಟಿದೆ? 3 ಇಂಟು -1 -3, 5 into 0 is equal to 0, 7 into 1 7 1 7, right? 1 into 2, 1 into 2 2. ಇದನ್ನು ಕೂಡಿಸ್ಕೊಳ್ಳೋಣ. ಈ ಒಂದು ಕಂಬ ಸಾಲಿನಲ್ಲಿರುವಂತಹ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. Sigma FI into UI. ಮೊದಲು ಎರಡು ಮೈನಸನ್ನು ಮಾಡ್ಕೊತಿದ್ದೀನಿ. 8 ಎರಡು ಮೈನಸ್ ಇರೋದ್ರಿಂದ ಇವೆರಡನ್ನು ಕೂಡಿಸ್ಕೊಡ್ರಿ, ನಂತರ ಇವೆರಡು ಪ್ಲಸ್ಸನ್ನು ಕೂಡಿಸ್ಕೊರಿ. 8 3 ಎಷ್ಟಾಗುತ್ತೆ? -11 ಪ್ಲಸ್ 7 1 2 ಪ್ಲಸ್ 9. ಕಳೆದಾಗ ಎಷ್ಟು ಬಂತು? 11ರಲ್ಲಿ 9ನ್ನು ಕಳೀರಿ, -2. ಚಿಹ್ನೆಗಳು ಭಾಳಷ್ಟು ಕೇರ್ಫುಲ್ಲಾಗಿ ಬರೀರಿ. ನೆಕ್ಸ್ಟ್ ಇದನ್ನು ಕೂಡಿಸ್ಕೊಂಡಾಗ ಇದು ಸಿಗ್ಮಾ FI, ಇದು ಕೂಡಿಸ್ಕೊಂಡಾಗ ಎಷ್ಟಾಗುತ್ತೆ ಅಂದರೆ 4 3 7, 7 3 10 12, 19 20. ಒಟ್ಟು ಎಷ್ಟಾಯಿತು? 20 ಆಯ್ತು ಇದು. ಆದ್ದರಿಂದ ಇಲ್ಲಿ ಹಂತ ವಿಚಲನಾ ವಿಧಾನದಲ್ಲಿ ಸೂತ್ರ ಏನು ಬರುತ್ತೆ ನೋಡಿಕೊಂಡಾಗ X bar is equal to A plus sigma Fi into ui divided by sigma Fi into H. ಅಲ್ಲೇನು ಬರ್ತಾ ಇತ್ತು ನಮ್ಮದು ಅಂದಾಜು ಸರಾಸರಿ? A plus sigma Fi into di divided by sigma Fi ಬರ್ತಿತ್ತು. ಆದರೆ ಇಲ್ಲೇನಿದೆ, ಒಂದು ಹೆಚ್ಚಿಗೆ ಬರುತ್ತೆ, ಇಂಟು ಎಚ್ ಒಂದು ಹಾಕೋಬೇಕು. ಎ ಏನು ಮಾಡ್ಕೊಂಡು ನಾವು ಸ್ಥಿರ ಸಂಖ್ಯೆ 11 ಇಟ್ಕೊಂಡಿವಿ. Sigma Fi into ui ಎಷ್ಟಿದೆ? -2 ಇದೆ. ಡಿವೈಡೆಡ್ ಬೈ ಸಿಗ್ಮಾ FI ಎಷ್ಟಿದೆ? 20 ಇದೆ. ಎಚ್ ಎಷ್ಟಿದೆ ಅಂದರೆ ಐದರಲ್ಲಿ ಒಂದು ಕಳೆದಾಗ ಎಷ್ಟು ಬಂತು ನಮಗೆ? ನಾಲ್ಕು. ಗಾತ್ರ ಎಷ್ಟಿದೆ? ನಾಲ್ಕು. ಎಚ್ ಬೆಲೆ ನಾಲ್ಕನ್ನು ತಗೊಂಡಿವಿ. ನಾಲ್ಕನ್ನು ಹಾಕೊಳ್ಳೋಣ. ನಾಲ್ಕೊಂದಲೇ ನಾಲ್ಕು, ನಾಲ್ಕೈದಲೇ 20. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೈದಲೇ 20. 11 ಮೈನಸ್ 2 ಡಿವೈಡೆಡ್ ಬೈ 5. ಇದನ್ನು ಎರಡು ವಿಧಾನದಿಂದ ಬಿಡಿಸ್ಕೋಬೋದು. ಹೇಗೆ ಅಂತಂದರೆ, ನೋಡಿದಾಗ ಇದನ್ನು ಲಸ ಮಾಡಿಕೊಂಡ್ರೆ 55 ಮೈನಸ್ 2 ಡಿವೈಡೆಡ್ ಬೈ 5 ಆಗುತ್ತೆ. ಅಥವಾ ನೀವು ಬೇಡ ಅಂತಂದರೆ ಇಲ್ಲಿ ಭಾಗಾಕಾರ ಮಾಡಿ 11ರಲ್ಲಿ ಕಳೆದ್ರೂ ಸಹ ಅದೇ ಬರಬೇಕು. ನೋಡ್ಕೊಳ್ಳೋಣ. ಈಗ ನೋಡ್ರಿ, 55ರಲ್ಲಿ ಎರಡನ್ನು ಕಳೀರಿ, ಎಷ್ಟಾಯಿತು? 53 ಭಾಗಿಲೆ 5 is equal to ಐದು ಒಂದಲೇ ಐದು, ಹೋಗೋದಿಲ್ಲ, ಝೀರೋ ಕೊಟ್ಕೊಳ್ಳೋಣ. ಮೂರು ಮೂರು ಉಳಿತು, ಪಾಯಿಂಟ್ ಕೊಟ್ಟು ಐದು ಆರ್ಲೆ 30. ಹೌದಾ? ಈಗೇನಾಯಿತು? 10.6. ಇದು ನೇರ ವಿಧಾನದಿಂದಲೂ ಸೇಮ್ ಇದೆ, ಅಂದಾಜು ಸರಾಸರಿ ವಿಧಾನದಿಂದಲೂ ಸೇಮ್ ಇದೆ, ಹಂತ ವಿಚಲನಾ ವಿಧಾನದಿಂದಲೂ ಏನಾಗಿದೆ? ಸೇಮ್ ಆಗಿದೆ. ಇದೇ ಪ್ರಶ್ನೆಯನ್ನು ನಾನು ನಿಮಗೆ ನಿನ್ನೆ ಬಿಡಿಸಿದ್ದೆ, ಅಂದಾಜು ಸರಾಸರಿಯಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಇಲ್ಲಿ ನೋಡಿ, ಇದು ಏನಿದೆ? ಅಂದಾಜು ಸರಾಸರಿಯಲ್ಲಿ ಬಿಡಿಸಿದೆ, 10.6 ಬಂದಿದೆ. ಇದು ಸಹ 10.6 ಸೇಮ್ ಇದೆ. ನೀವು ಯಾವುದೇ ವಿಧಾನದಿಂದ ಬಿಡಿಸ್ರಿ, ಸಮಸ್ಯೆಗಳು ಏನಾಗ್ತವ? ಸರಾಸರಿ ಮೂರು ವಿಧಾನದಿಂದ ಬಿಡಿಸಿದ್ರೂ ಸಹ ಉತ್ತರಗಳು ಏನಾಗ್ತವ? ಸೇಮ್ ಆಗ್ತವ. ಹೌದಾ? ಇನ್ನೊಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ, ಪ್ರಾಕ್ಟೀಸ್ ಆಗುತ್ತೆ ನಿಮಗೆ. ಇನ್ನೊಂದು ಪ್ರಶ್ನೆಯನ್ನು ತಗೊಂಡಾಗ ಇಲ್ಲಿ ನೋಡ್ರಿ, ಕ್ಲಾಸ್ ಇಂಟರ್ವಲ್ ತಗೊಳ್ತಾ ಇದ್ದೀನಿ. ಕ್ಲಾಸ್ ಇಂಟರ್ವಲ್ ಮೀನ್ಸ್ ವರ್ಗಾಂತರಗಳು CI ಅಥವಾ ಕನ್ನಡದಲ್ಲಿನೂ ಬರಿಬೋದು ನೀವು. CI ಎಷ್ಟು ತಗೊಳ್ಳೋಣ? 1ರಿಂದ 3, 3ರಿಂದ 5, 5ರಿಂದ 7, 7ರಿಂದ 9, 9ರಿಂದ 11. FI ಎಷ್ಟು? 6, 9, 15, 9, 1. ಇದನ್ನು ಅಷ್ಟು ಕೂಡಿಸಿದಾಗ ಎಷ್ಟಾಗುತ್ತೆ? ಇದು ಸಿಗ್ಮಾ ಎಫ್ ಐ 40 ಆಗುತ್ತೆ. ಇನ್ನು ಎಕ್ಸ್ ಐ ಮಾಡ್ಕೋಬೇಕು ಹೇಳಿದ್ದೀನಿ. 3 ಪ್ಲಸ್ 1 4, ನಾಲ್ಕರ ಅರ್ಧ 2, 5 ಪ್ಲಸ್ 3 ಎಂಟರ ಅರ್ಧ 4, 7 5 12, ಹನ್ನೆರಡರ ಅರ್ಧ 6, 2 4 6 8 10 ಬರ್ತದೆ. ನೆಕ್ಸ್ಟ್ ಏನಾಗುತ್ತೆ? 10 ಬರುತ್ತೆ. ನಿನ್ನೆ ಇದನ್ನು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನು ಏನು ಮಾಡಬೇಕು? D I is equal to X I minus A. D I, D ಇಲ್ಲಿ ಒಂದು ಸ್ಥಿರ ಸಂಖ್ಯೆ ತಗೊಳ್ತಾ ಇದ್ದೀನಿ 6, ಎ ಬೆಲೆ 6ನ್ನು ತಗೊಳ್ತಾ ಇದ್ದೀನಿ. ಎ is equal to 6ನ್ನು ಹಾಕ್ಕೊಂಡೆ ನಾನು. ಅಂದಾಗ 2 minus 6 is equal to minus 4, 4 minus 6 is equal to minus 2, 6 minus 6 is equal to 0. Next 8 minus 6 is equal to ಏನಾಗುತ್ತೆ? 2 ಬರುತ್ತೆ. 10 ಮೈನಸ್ 6 is equal to ಎಷ್ಟು ಬರುತ್ತೆ? 10ರಲ್ಲಿ 6 ಕಳೆದಾಗ 4, ರೈಟ್? ಇನ್ನು U I is equal to D I divided by H ಅಥವಾ X I minus A divide by H ಅಂತ ತಗೋಬೋದು. ಮೈನಸ್ 4 ಭಾಗಿಲೆ ಮೂರರಲ್ಲಿ 1 ಕಳೀರಿ 2 ಬಂತು, is equal to minus 2. Next minus 2 ಭಾಗಿಲೆ 2 ಮೈನಸ್ 1, 0 ಭಾಗಿಲೆ 2 0, 2 ಭಾಗಿಲೆ 2 ಏನಾಗುತ್ತೆ? 1, 4 ಭಾಗಿಲೆ 2 ಅಂತಂದರೆ 2. ಈಗ F I into D I, sorry U I, F I into U I. F I ಎಷ್ಟಿದೆ? 6 ಇಂಟು ಮೈನಸ್ 2 ಮೈನಸ್ 12 ಆಯಿತು, ರೈಟ್? ನೆಕ್ಸ್ಟ್ 9 ಇಂಟು ಮೈನಸ್ 1 ಮೈನಸ್ 9, 15 into 0 is equal to 0, 9 into 1 is equal to 9, 1 into 2 is equal to 2. F ತಗೋಬೇಕು, you I ಅದನ್ನು ತಗೋಬೇಕು. ಇವುಗಳನ್ನು ಒಟ್ಟು ಕೂಡಿಸ್ರಿ. 12 9 ಎಷ್ಟಾಗುತ್ತೆ? ಮೈನಸ್ 21 ಪ್ಲಸ್ 9 2 11. ಇದು ಏನಾಗುತ್ತೆ? Sigma F I U I. 21ರಲ್ಲಿ 11ನ್ನು ಕಳೀರಿ, ಎಷ್ಟು ಬರುತ್ತೆ? 10. ಎಂಥ 10? ಮೈನಸ್ 10ಆಯಿತು. ಇನ್ನು ಸೂತ್ರ ಹಾಕೊಳ್ಳೋಣ. X bar is equal to A plus sigma F I into U I divided by sigma F I into H. A ಬೆಲೆ 6 ತೊಗೊಂಡಿದ್ದೀವಿ, ಬರ್ಕೊಂಡಿದ್ದೀನಿ. Next sigma F I into U I ಎಷ್ಟಾಯಿತು? Minus 10 divided by sigma F I ಎಷ್ಟಿದೆ? 40ಇದೆ. ಇಂಟು ಎಚ್ ಎಷ್ಟಿದೆ? ಗಾತ್ರ ಮೂರರಲ್ಲಿ ಒಂದು ಕಳೆದಾಗ 4, ಹೌದಾ? ನಾಲ್ಕೊಂದಲೇ ನಾಲ್ಕು ಹತ್ತಲೆ, ಹತ್ತೊಂದಲೇ ಹತ್ತು ಒಂದಲೇ. ಆರರಲ್ಲಿ ಒಂದನ್ನು ಕಳೀರಿ, 6 ಮೈನಸ್ 1 ಎಷ್ಟು ಬಂತು? ಆರರಲ್ಲಿ ಒಂದು ಕಳೆದಾಗ 5. ಇದು ಏನಾಗುತ್ತೆ?
ಒಂದು ಸೆಕೆಂಡ್. 10 ಬೈ 40, ನಾಲ್ಕು ಹತ್ತಲೇ ನಲ್ವತ್ತಾಯಿತು. ಮೈನಸ್ 10. ಏನಾದರೂ ತಪ್ಪಾಗಿದೆಯಾ ನೋಡ್ಕೊಳ್ರಿ. ಎಚ್ ಬೆಲೆಯಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ, ನಾಲ್ಕಾಗಲ್ಲ, ಮೂರರಲ್ಲಿ ಒಂದನ್ನು ಕಳೆದಾಗ ನೋಡ್ಕೊಳ್ರಿ, ಮೂರರಲ್ಲಿ ಒಂದನ್ನು ಕಳೆದಾಗ ಎರಡು ಬರುತ್ತೆ ನೋಡ್ರಿ. ಎರಡು ಒಂದಲೇ ಎರಡು. ಇನ್ನೊಂದು ಸಾರಿ ಮಾಡ್ತಾ ಇದ್ದೀನಿ ನೋಡ್ಕೊಳ್ರಿ, ಗದ್ದಲ ಬೇಡ. 6 ಪ್ಲಸ್ ಮೈನಸ್ 10 ಬಾಗಿಲೆ 40 ಇಂಟು 2, 0 0 ಕ್ಯಾನ್ಸಲ್, ಎರಡು ಒಂದಲೇ ಎರಡು ಎರಡಲೇ, ಅಂದರೆ 6 ಮೈನಸ್ 1 ಬೈ 2 ಅಂದರೆ ಎಷ್ಟಾಗುತ್ತೆ? 6 ಮೈನಸ್ 0.5 ಅಂದರೆ ಆರರಲ್ಲಿ 0.5 ಕಳೆದಾಗ 5.5 ಬರುತ್ತೆ ನಮ್ಗೆ. ಉತ್ತರ ಎಷ್ಟಾಯಿತು? 5.5. ಮಕ್ಕಳೇ, ಇದೇ ಥರ ನಾವು ಏನು ಮಾಡ್ಬೋದು, ಹಲವಾರು ಸಮಸ್ಯೆಗಳನ್ನು ನಾವು ಬಿಡಿಸ್ಬೋದು. ತಮಗಾಗಿ ಒಂದೆರಡು ಸಮಸ್ಯೆಗಳನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ಅವುಗಳನ್ನು ನೀವು ಮಾಡಿ ನೋಡ್ರಿ. ಕ್ಲಾಸ್ ಇಂಟರ್ವಲ್ CI ಏನು ತಗೋತಾ ಇದ್ದೀನಿ? 5 ಮೈನಸ್ 15, 15 ಮೈನಸ್ 25, 25 ಮೈನಸ್ 35, 35 ಮೈನಸ್ 45, 45 ಮೈನಸ್ 55. FI ಎಷ್ಟು ಬರುತ್ತೆ? 4, 3, 6, 5, 2. ಇವುಗಳನ್ನು ಕೂಡಿಸಿದಾಗ ಸಿಗ್ಮಾ FI into UI ಎಷ್ಟಾಗುತ್ತೆ? ಸಿಗ್ಮಾ FI, ಸಾರಿ, ಬರೀ sigma FI is equal to 20ಆಯಿತು. XI ಎಷ್ಟು ಬರುತ್ತೆ ಇಲ್ಲಿ ನೋಡ್ಕೊಳ್ರಿ. 10, 15 ಪ್ಲಸ್ 5 20, 20ರ ಅರ್ಧ 10, ಇದು 20, ಇದು 30, 40, 50. ಇನ್ನು DI ಇಲ್ಲಿ ಸ್ಥಿರ ಸಂಖ್ಯೆ ನಾನು ಎ ಬೆಲೆ ಏನು ತೊಗೊಂಡಿದ್ದೀನಿ ಅಂತಂದರೆ X minus XI minus AI is equal to, ಇಲ್ಲಿ ಸ್ಥಿರ ಸಂಖ್ಯೆ ಏನು ತೊಗೊಂಡಿದ್ದೀನಿ? 30 ತೊಗೊಂಡಿದ್ದೀನಿ ನಾನು. 30ರ ತೊಗೋಬೋದು, 20ರ ತೊಗೋಬೋದು. 10 ಮೈನಸ್ 30 ಅಂದರೆ ಮೈನಸ್ 20, 20 ಮೈನಸ್ 30 ಅಂತಂದರೆ ಮೈನಸ್ 10, 30 ಮೈನಸ್ 30 ಅಂತಂದರೆ 0, 40 ಮೈನಸ್ 30 ಅಂದರೆ 10, 50 ಮೈನಸ್ 30 ಅಂತಂದರೆ ಏನಾಗುತ್ತೆ? 20. ರೈಟ್, ಇಷ್ಟು ಬಂತು. ಇಷ್ಟಾದ ನಂತರ UI is equal to DI divide by H. Minus 20 ಬಾಗಿಲೆ 15ರಲ್ಲಿ 5 ಕಳೀರಿ, 10 ಬರುತ್ತೆ. ಅಂದರೆ ಎಚ್ ಬೆಲೆ ಏನಾಯಿತು? ಹತ್ತಾದಂಗಾಯಿತು. ಮೈನಸ್ 20 ಬೈ 10 ಅಂತಂದರೆ ಮೈನಸ್ 2, ಮೈನಸ್ 1, 0, 1, 2 ಬಂತು. ಇನ್ನು FI into UI, FI into UI ನಾಲ್ಕೆರಡಲೆ ಎಂಟು, ಮೈನಸ್ 8, ಮೈನಸ್ 1 ಇಂಟು 3 ಮೈನಸ್ 3. ನೆಕ್ಸ್ಟ್ 0ದಿಂದ ಗುಣಿಸ್ತಾ ಇದ್ದೀನಿ, 0 ಬರುತ್ತೆ. 1 ಇಂಟು 5 5, 2 ಇಂಟು 2 4. ಇದನ್ನು ಕೂಡಿಸ್ಕೋರಿ. Sigma F I U I is equal to ಎಷ್ಟಾಗುತ್ತೆ? ಮೈನಸ್ 11 ಪ್ಲಸ್ 9, ಮೈನಸ್ 11 ಪ್ಲಸ್ 9 is equal to minus 2. ಅಂದಾಗ ಇಲ್ಲಿ ನೋಡ್ರಿ, ಎಕ್ಸ್ ಬಾರ್ ಸರಾಸರಿ A plus sigma F I U I divided by sigma F I into H. ಇಲ್ಲಿ ಎ ಏನು ತೊಗೊಂಡಿದ್ದೀನಿ ನಾನು? ಸ್ಥಿರ ಸಂಖ್ಯೆ 30ನ್ನು ಮಾಡ್ಕೊಂಡಿದ್ದೀನಿ. Plus sigma F I into U I ಎಷ್ಟಾಗ್ತಾ ಇದೆ? Minus 2 divided by sigma F I 20 ಇದೆ, ರೈಟ್? ಎಚ್ ಬೆಲೆ 15ರಲ್ಲಿ 5 ಕಳೆದಾಗ 10, 0 0 ಕ್ಯಾನ್ಸಲ್, ಎರಡೊಂದಲೇ ಎರಡೊಂದಲೇ 30 ಮೈನಸ್ 1 is equal to ಎಷ್ಟು ಬರುತ್ತೆ? 29. ಮಕ್ಕಳೇ, ಇದೇ ರೀತಿ ನೀವು ಹಲವಾರು ಸಮಸ್ಯೆಗಳನ್ನು ಏನು ಮಾಡಿರಿ, ಹಂತ ವಿಚಲನಾ ವಿಧಾನದಿಂದ ಬಿಡಿಸಿ. ನಿಮಗೆ ಸಮಸ್ಯೆಗಳು ತಿಳಿದೇ ಹೋದರೆ ಕಮೆಂಟ್ನಲ್ಲಿ ನೀವು ಅವುಗಳನ್ನು ಮೆನ್ಷನ್ ಮಾಡಿ, ಇಷ್ಟನೇ ಅಭ್ಯಾಸದಲ್ಲಿ ಈ ಪ್ರಶ್ನೆ ಅಂತ ಮೆನ್ಷನ್ ಮಾಡಿ, ಅಥವಾ ಗ್ರೂಪ್ನಲ್ಲಾದರೂ ಹೇಳಿ. ಹೇಳಿದ ನಂತರ ಆ ಸಮಸ್ಯೆಯನ್ನು ನಾನು ತಮಗಾಗಿ ವಿಡಿಯೋದಲ್ಲಿ ಬಿಡಿಸುತ್ತೇನೆ. ಮಕ್ಕಳೇ, ಪ್ರತಿಯೊಂದು ದಿನ ಹನಿ ಹನಿಯಾಗಿ ನಾವು ಪ್ರಾಕ್ಟೀಸ್ ಮಾಡುತ್ತಾ ಹೋದ್ವಿ ಅಂತಂದರೆ ಹನಿ ಹನಿ ಏನಾಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಸಾಗರದಷ್ಟಾಗುತ್ತೆ. ಅದು ನಮಗೇನಾಗುತ್ತೆ, ಎಕ್ಸಾಮಿಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಇದರಿಂದ ನಾವು ಅತಿ ಹೆಚ್ಚು ಅಂಕಗಳನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆಯಬಹುದು ಎಂದು ಹೇಳುತ್ತಾ, ತಾವು ತಮ್ಮ ಆಸೆಗಳನ್ನು, ತಮ್ಮ ಗುರಿಯನ್ನು ಮುಟ್ರಿ, ತಂದೆ ತಾಯಿಗೂ ಮತ್ತು ಶಿಕ್ಷಕರಿಗೂ ಕೀರ್ತಿಯನ್ನು ತಂದುಕೊಂಡು ಬರ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.